ಆಮೇಲೆ ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ಜನರಲ್ಲಿ ದುಡ್ಡು ಅವ್ರ ಕೈಗೆ ಕೊಡ್ತಾ ಇದ್ದೀವಿ ನಾವು. ಗ್ಯಾರಂಟಿ ಸ್ಕೀಮ್ಗಳಿಂದ ದುಡ್ಡು ಈಗ ಮನೆ ಯಜಮಾನಿಗೆ 2,000 ರೂಪಾಯಿ, ಅಕ್ಕಿಗೆ 170 ರೂಪಾಯಿ, ಇದು ಬಿಲ್ ಕಟ್ಟಾಗಿಲ್ಲ, ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ಬೋದು, ಯುವ ನಿಧಿಗೆ ದುಡ್ಡು ಕೊಟ್ಟಿದ್ದೀವಿ. ಅದರಿಂದ
ಪ್ರತಿ ಕುಟುಂಬಕ್ಕೆ
ಪ್ರತಿ ಕುಟುಂಬಕ್ಕೆ 4,000 ರಿಂದ 5,000 ರೂಪಾಯಿ ಸಿಗ್ತಾ ಇದೆ. 4,000 ರಿಂದ 5,000 ರೂಪಾಯಿ ಪ್ರತಿ ತಿಂಗಳಿಗೆ ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸಿಗ್ತಾ ಇದೆ. 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸುಮಾರು 4.5 ಕೋಟಿ ಜನರಿಗೆ ಇದರ ಲಾಭ ಸಿಗ್ತಾ ಇದೆ, ಗ್ಯಾರಂಟಿಗಳ ಲಾಭ ಸಿಗ್ತಾ ಇದೆ 4.5 ಕೋಟಿ ಜನರಿಗೆ. ಸೊ ಈ ಕಾರಣದಿಂದ ನಮಗೆ ಜನ ಗುಳೆ ಹೋಗತಕ್ಕಂಥದ್ದಾಗಲಿ, ಬರಗಾಲದ ತೀವ್ರತೆಯಾಗಲಿ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ. ಇದು ಒಂದು. ಮೇವೊಂದು ತಕ್ಷಣಕ್ಕೆ ತೊಂದರೆ ಇಲ್ಲ, ಮುಂದಿನ ದಿನಗಳಲ್ಲಿ ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಕಾಂಟಿಜೆನ್ಸಿ ಪ್ಲ್ಯಾನ್ ಸುಮಾರು ನಾವು ಈಗಾಗಲೇ ಒಂದು ಅಂದಾಜು ಮಾಡಿದ್ದಾರೆ, 7,400 ಹಳ್ಳಿಗಳಲ್ಲಿ ತೊಂದರೆ ಆಗ್ಬೋದು, 1,115 ವಾರ್ಡ್ಗಳಲ್ಲಿ ತೊಂದರೆ ಆಗ್ಬೋದು ಅಂತ ಇದು ಮಾಡಿದ್ದಾರೆ, ಅಂದಾಜು ಮಾಡಿದ್ದಾರೆ.
ನೀರಿನ
ಮುಂದಿನ ದಿನಗಳಲ್ಲಿ ಇಷ್ಟು 7,400 ಗ್ರಾಮಗಳಲ್ಲಿ ಮತ್ತು 1,115 ವಾರ್ಡ್ಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗಬಹುದು.
ಕುಡಿಯೋ ನೀರಿನ
ಅಷ್ಟೂ ಗ್ರಾಮಗಳಲ್ಲಿ ಕುಡಿಯ ನೀರಿನ ಸಮಸ್ಯೆಗೆ ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ.
ತಯಾರಿ.
That is the contingency plan. 7,408 ಗ್ರಾಮಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗ್ಬೋದು. 1,115 ವಾರ್ಡ್ಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗ್ಬೋದು. ಅದಕ್ಕೆ ಈಗಾಗಲೇ ಕೆಲವು ಖಾಸಗಿ ಬೋರ್ವೆಲ್ಗಳ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹೊಸ ಬೋರ್ವೆಲ್ಗಳು ತೋಡಬೇಕಾದ್ರೆ ಅನಿವಾರ್ಯವಾಗಿ ಅದನ್ನು ಮಾಡ್ತಕ್ಕಂಥದ್ದು ಮಾಡ್ತಾರೆ. ಮತ್ತು ಟ್ಯಾಂಕರ್ಗಳ ಮೂಲಕ ನೀರು ಕೊಡಬೇಕಾದದ್ದು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ನಮ್ಮ DK Shivakumar Bengaluru ಕಾರ್ಪೊರೇಷನ್ನಲ್ಲಿ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ಎಲ್ರಿಗೂ ಭಾಳ ಸ್ಟ್ರಿಕ್ಟಾಗಿ BBMPನಲ್ಲಿ ನೀವು ಈಗಲೇ ಎಲ್ಲ ಟ್ಯಾಂಕರ್ಗಳನ್ನು ಮತ್ತು
Source, water source.
Water ಸೋರ್ಸ್ಗಳನ್ನು ಇದು ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ನೋಡಿ, ಕೇಂದ್ರ ಸರ್ಕಾರ
100 days.
ನಾವು 100 ದಿನ ಇದೆ ನಾರ್ಮಲ್ ಡೇಸ್ನಲ್ಲಿ 100 ದಿನ ಉದ್ಯೋಗ ಕೊಡೋದು ಅಂತ ಇದೆ. 100 ದಿನ ಉದ್ಯೋಗ ಕೊಡೋದು ಅಂತ ಹೇಳಿ. ಬರಗಾಲ ಬಂದರೆ 150 ದಿನ ಹೆಚ್ಚು ಮಾಡಬೇಕು, 50 ದಿನ ಹೆಚ್ಚು ಮಾಡಬೇಕು. ಅದು it is ಕೊಡಲೇಬೇಕು, ಅದನ್ನು it's mandatory. ನಾವು ಪತ್ರ ಬರೆದು ಕೇಂದ್ರ ಸರ್ಕಾರಕ್ಕೆ ಸುಮಾರು 4 ತಿಂಗಳುಗಳಾದರೂ ಕೂಡ, ಸೆಪ್ಟೆಂಬರ್ 20 ತಾರೀಕು ಪತ್ರ ಬರೆದ್ರು ಕೂಡ ಇವತ್ತಿನವರೆಗೆ 150 ದಿನ ಕೊಡಲಿಲ್ಲ.
ಸೆಪ್ಟೆಂಬರ್ 23 3ಕ್ಕೆ
ಸ್ವತಃ ಇವರು ನಮ್ಮ ಕಂದಾಯ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಸ್ವತಃ ಭೇಟಿ ಮಾಡಿ ಹೇಳಿದ್ರು ಕೂಡ ಕೊಡಲಿಲ್ಲ. ಇವತ್ತಿನವರೆಗೆ 150 ದಿನ ಹೆಚ್ಚು ಮಾಡಲೇ ಇಲ್ಲ, 100 ದಿನ ಇದೆ. ಮತ್ತು ಈಗಾಗಲೇ ಅವ್ರು ಕೊಟ್ಟಿದ್ದಂಥ ಮ್ಯಾಂಡೇಸ್ ಇದೆಯಲ್ಲ ಈ ವರ್ಷದ್ದು,
ವೇಜ್ ಪೇಮೆಂಟು ಕೊಟ್ಟಿಲ್ಲ ಸರ್. ವೇಜ್ ಪೇಮೆಂಟ್
ಅದು ಕೂಡ ಎಕ್ಸಾಸ್ಟ್ ಆಗಿದೆ. ಮತ್ತು ವೇಜ್ ಪೇಮೆಂಟು ಕೂಡ ಕೊಟ್ಟಿಲ್ಲ.
1700 ಕೋಟಿ ಸರ್.
ನಂಬರ್ 1, ನಂಬರ್ 2. ಆಮೇಲೆ ಅಕ್ಟೋಬರ್ ತಿಂಗಳಲ್ಲಿ 20/10/2023ಕ್ಕೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಮೊದಲನೇ ಮೆಮೊರಾಂಡಮ್ 17,790 ಕೋಟಿ.
172 ಕೋಟಿ, 18,172 ಕೋಟಿ.
ಅದು ಎರಡನೇ ಮೆಮೊರಾಂಡಮ್ಮು.
ಎಸ್,
ಎರಡನೇ ಮೆಮೊರಾಂಡಮ್ನಲ್ಲಿ
72.
18,172 ಕೋಟಿ ಕೊಟ್ಟಿದ್ದೀವಿ. ಇವತ್ತಿನವರಿಗೆ ಕೇಂದ್ರ ಸರ್ಕಾರದವರು ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಈ BJPಯವರು ಜಗಳಕ್ಕೆ ಬರ್ತಾರೆ. ನಾವು ಏನು ಮಾಡೋದು? ಅವ್ರನಿಗೆ ಬೆಂಬಲಿಸ್ತಾರೆ. ಕರ್ನಾಟಕ ಕೊಟ್ಟಿಲ್ಲ ಅನ್ನೋದು ಸತ್ಯ. ನೀವು ಕೇಳೋ ರೀತಿ ಕೇಳಬೇಕು, ಕೇಳೋ ರೀತಿ. ಅದಕ್ಕೆಪ್ಪ ನಿಮ್ಮ ಲೀಡರ್ಶಿಪ್ನಲ್ಲೇ ಹೋಗೋಣ ನಡ್ರಯ್ಯ, ನಿಮ್ಮ ಲೀಡರ್ಶಿಪ್ನಲ್ಲಿ, ನಿನ್ನ ಲೀಡರ್ಶಿಪ್ನಲ್ಲೇ ಹೋಯ್ತೀವಿ ನಡೆಯಪ್ಪ ಅಶೋಕ ಅಂತ ಹೇಳಿದೆ ನಾನು.
ಯಾವ ರೀತಿಯಲ್ಲಿ ಕೇಳ್ತಾರೆ ಕೇಳಿ.
ಅದಕ್ಕೆ ರೆಸ್ಪಾನ್ಸೇ ಇಲ್ಲ.
ಇವತ್ತಿನವರಿಗೆ ನಾನು ಭೇಟಿ ಮಾಡಿ, ಸ್ವತಃ ಭೇಟಿ ಮಾಡಿದೆ ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾ ಭೇಟಿ ಮಾಡಿದೆ, ನಾನು ಕಂದಾಯ ಮಂತ್ರಿಗಳಿಬ್ಬರೂ ಭೇಟಿ ಮಾಡಿದ್ರು. ಇವರು ಚೆಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಇವರೆಲ್ಲ ಹೋಗಿ ಭೇಟಿ ಮಾಡಿದ್ರು. ಏನು ಜಪ್ಪಯ್ಯ ಅಂದರೂ ಕೂಡ 1 ರೂಪಾಯಿ ಕೊಟ್ಟಿಲ್ಲ. ಇದು ಕೊಟ್ಟಿಲ್ಲ ಅಂತ ಹೇಳೋಕ್ಕೂ ನಮಗೆ ಅಧಿಕಾರ ಇಲ್ವಾ? ಆಮೇಲೆ ಸ್ವಾತಂತ್ರ್ಯ ಇಲ್ವಾ? ಇದು ಕೇಳಿದ್ರೆ ಕಾಲು ಕೆರ್ಕ ಜಗಳ ಮಾಡ್ತೀರಿ ನೀವು ಅಂತ. ನಾನು ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅನ್ನೋದು. ಈ ಹೊಸ್ತ JDSನವ್ರು ಬೇರೆ ಸೇರ್ಕೊಬಿಟ್ಟವ್ರು ಅವ್ರ ಜೊತೆಗೆ, ಅವರು ಅಪ್ರೋಚ್ ಸರಿ, ಕುಮಾರಸ್ವಾಮಿ ಅಪ್ರೋಚ್.
ಸ್ಪೋಕ್ಸ್ಮನ್ನು.
ಇದ್ದಿದ್ದು ಇದ್ದಂಗೆ ಹೇಳಿದ್ರೆ.
ಆಮೇಲೆ ಅದೇ ನಾನು ಹೇಳಿದೆ, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತ ಒಂದು ಗಾದೆ ಹಳ್ಳಿನಲ್ಲಿ.